ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ ವಂದನೆಗಳನ್ನು ತಿಳಿಸುತ್ತಾ ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ಸೆಪ್ಟೆಂಬರ್ ತಿಂಗಳಿನ ರಾಶಿ ಭವಿಷ್ಯ. ಕುಂಭರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಅವಲಂಬಿತವಾದ್ದರಿಂದ ಮೊದಲು ಗ್ರಹಗತಿಗಳನ್ನು ತಿಳಿದುಕೊಳ್ಳೋಣ. ರವಿಯು ಕುಂಭರಾಶಿಯಿಂದ ಕ್ರಮವಾಗಿ ಏಳು ಹಾಗೂ ಎಂಟನೆಯ ಮನೆಯಲ್ಲಿ, ಕುಜಗ್ರಹನು ಐದನೆಯ ಮನೆಯಲ್ಲಿ, ಬುಧಗ್ರಹನು ಆರು ಮತ್ತು ಏಳನೆಯ ಮನೆಯಲ್ಲಿ, ಗುರುವು ನಾಲ್ಕನೆಯ ಮನೆಯಲ್ಲಿ, ಶುಕ್ರಗ್ರಹನು ಎಂಟು ಹಾಗೂ ಒಂಬತ್ತನೆಯ ಮನೆಯಲ್ಲಿ, ಶನೈಶ್ಚರನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಜನ್ಮಸ್ಥಾನ ಒಂದನೆಯ ಮನೆಯಲ್ಲಿ, ರಾಹುಗ್ರಹನು ಎರಡನೆಯ ಮನೆಯಲ್ಲಿ, ಕೇತುಗ್ರಹನು ಎಂಟನೆಯ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಶುಭಾಶುಭ ಫಲಗಳನ್ನು ಕೊಡ್ತಕ್ಕಂಥರಾಗಿರ್ತಾರೆ. ಕುಂಭರಾಶಿಯವರಿಗೆ ಏಳುವರಿ ಶನಿ ಇರುವುದರಿಂದ ಕಷ್ಟಗಳೇ ಜಾಸ್ತಿಯಾದರೂ ಬೇರೆ ಗ್ರಹಗತಿಗಳ ಮೇಲೆಗೆ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಫಲಗಳು ಕೂಡ ಇವೆ. ಅವನ್ನು ಚಿಂತಿಸೋಣ. ರವಿಯು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ದೂರದ ಊರಿಗೆ ಪ್ರಯಾಣ, ಪ್ರಯಾಣದಿಂದ ಆಯಾಸ, ಆಯಾಸದಿಂದ ಅನಾರೋಗ್ಯವೂ ಕೂಡ ಏರುಪೇರು ಆಗುತ್ತದೆ. ಹಾಗಾಗಿ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸಿ. ಅದೇ ರವಿಯು ಎಂಟನೇ ಮನೆಗೆ ಹೋದಾಗಲೂ ಕೂಡ ಆಹಾರ ಮತ್ತು ನೀರಿನ ವ್ಯತ್ಯಾಸದಿಂದ ಅನಾರೋಗ್ಯ ಕಾಡುತ್ತದೆ. ಆ ಅನಾರೋಗ್ಯದಿಂದ ಸ್ವಲ್ಪ ಭಯವೂ ಕಾಡುತ್ತದೆ. ಅನಾರೋಗ್ಯ ನಿಮಿತ್ತವಾಗಿ ದುಂದು ವೆಚ್ಚವೂ ಕೂಡ ಕಾಣುತ್ತದೆ. ಹಾಗಾಗಿ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸಿ. ಮಂಗಳಗ್ರಹನು ಕುಜಗ್ರಹನು ಐದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಅಕ್ಕಪಕ್ಕದ ಮನೆಯವರೊಂದಿಗೆ ಕಲಹಗಳನ್ನು, ಇಲ್ಲದಿದ್ದರೆ ಮಿತ್ರರೊಂದಿಗೆ ಮನಸ್ತಾಪಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಕೋಪ, ಮಕ್ಕಳ ಮೇಲೆ ಶೋಕವೂ ಕೂಡ ಉಂಟಾಗುತ್ತದೆ. ಹಾಗಾಗಿ ಕೋಪದ ಮೇಲೆ ಹಿಡಿತವಿರಲಿ. ಮಕ್ಕಳಿಂದ ಆಗತಕ್ಕಂತಹ ಶೋಕಗಳ ದೂರ ಆಗುವುದಕ್ಕೋಸ್ಕರವಾಗಿ ಆದಷ್ಟು ಸ್ತ್ರೀ ಸಂಬಂಧಿ ದೇವಸ್ಥಾನಗಳಿಗೆ ಭೇಟಿ ಕೊಡುವುದು ಬಹಳ ಉತ್ತಮ. ಅದೇ ರೀತಿಯಾಗಿ ಮುಟ್ಟು ಸಂಬಂಧಿಯಾಗಿರ್ತಕ್ಕಂತಹ ರೋಗಗಳು ಸ್ತ್ರೀಯರಿಗೆ ಕಾಡುತ್ತವೆ. ಅದರ ಬಗ್ಗೆ ಎಚ್ಚರವನ್ನು ವಹಿಸಿ. ಬುಧಗ್ರಹನು ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪತ್ನಿಯೊಂದಿಗೆ ಜಗಳ, ಆ ಜಗಳದ ನಿಮಿತ್ತವಾಗಿ ವಿರಸವೂ ಕೂಡ ಕಂಡುಬರುತ್ತದೆ. ಹಾಗೆ ಪುತ್ರ ಕಲಹವೂ ಕೂಡ ಕಂಡುಬರುತ್ತದೆ. ಹಾಗಾಗಿ ಆ ವಿರಹಗಳನ್ನು ತಡ್ಕೊಳ್ಳತಕ್ಕಂತಹ ಶಕ್ತಿ ದೇವರು ನಿಮಗೆ ಅನುಗ್ರಹಿಸಲಿ. ವಿದ್ಯಾರ್ಥಿ ವೃತ್ತಿಯಲ್ಲಿರತಕ್ಕಂತಹ ಕುಂಭರಾಶಿಯವರಿಗೆ ವಿದ್ಯಾಕ್ಷೇತ್ರದಲ್ಲಿ ಹಿನ್ನಡೆ, ಚಾಂಚಲ್ಯಯುಕ್ತವಾಗಿರ್ತಕ್ಕಂತಹ ಮನಸ್ಥಿತಿಯೂ ಕೂಡ ಬುಧಗ್ರಹನು ಸೂಚನೆಯನ್ನು ಮಾಡುತ್ತಾನೆ. ಅದೇ ಬುಧಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸೆಪ್ಟೆಂಬರ್ ತಿಂಗಳಿನ ಉತ್ತರಾರ್ಧದಲ್ಲಿ ವಿದ್ಯೆಯಲ್ಲಿ ಪ್ರಗತಿ, ಕಲಹವು ದೂರವಾಗಿ ಸ್ವಲ್ಪ ಮಟ್ಟಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೂಡ ಬುಧಗ್ರಹನು ಅನುಗ್ರಹಿಸುತ್ತಾನೆ. ಗುರುವು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಬಂಧುಗಳನ್ನೇ ಕಲಹಾದಿಗಳನ್ನು, ವಿವಾದಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಗುರುವಿನ ಅನುಗ್ರಹ ಸಿದ್ಧಿಗೋಸ್ಕರವಾಗಿ, ಗುರು ಸಂಬಂಧಿ ದೇವತಾ ಅನುಗ್ರಹ ಸಿದ್ಧಿಗೋಸ್ಕರವಾಗಿ ಗುರುಗಳ ಆರಾಧನೆಯನ್ನು ಮಾಡುವಂಥದ್ದು, ಬ್ರಹ್ಮ ವಿಷ್ಣು ಮಹೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಡುವುದನ್ನು ಮಾಡಿ ಬರ ಬರತಕ್ಕಂತಹ ಕಷ್ಟಗಳು ಕೂಡ, ನಷ್ಟಗಳು ಕೂಡ, ಅಶಾಂತಿಯು ಕೂಡ ದೂರವಾಗುತ್ತದೆ. ಅದೇ ರೀತಿಯಾಗಿ ಶುಕ್ರಗ್ರಹನು ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶುಕ್ರಗ್ರಹನ ಶುಭ ಫಲಗಳು ಇವೆ. ಸೇವಕರ ಸಂಬಂಧಿಯಾಗಿರ್ತಕ್ಕಂತಹ ಸುಖ, ಅದೇ ರೀತಿಯಾಗಿ ಶಯನ ಸುಖ, ಅದೇ ರೀತಿಯಾಗಿ ವಾಹನಾದಿಗಳಿಂದ ಸುಖವೂ ಕೂಡ ಪ್ರಾಪ್ತಿಯಾಗುತ್ತದೆ. ಅದೇ ಶುಕ್ರಗ್ರಹನು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಶುಭ ಕಾರ್ಯಕ್ರಮಗಳಲ್ಲಿ, ಗೃಹ ಪ್ರವೇಶಾದಿ, ಸತ್ಯನಾರಾಯಣ ಪೂಜಾದಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸತಕ್ಕಂತಹ ಯೋಗ ನಿಮ್ಮದಾಗಿರುತ್ತದೆ. ಧರ್ಮ ಕಾರ್ಯದಲ್ಲಿ ಆಸಕ್ತಿ, ಆ ದೇವತಾ ಅನುಗ್ರಹದಿಂದ ಭಾಗ್ಯ ಧನಪ್ರಾಪ್ತಿಯೂ ಕೂಡ ಶುಕ್ರಗ್ರಹನು ಅನುಗ್ರಹಿಸುತ್ತಾನೆ. ಅದೇ ರೀತಿಯಾಗಿ ಅದೇ ಶುಕ್ರಗ್ರಹನ ಪ್ರಭಾವದಿಂದ ಕಲಾಕ್ಷೇತ್ರ, ಸಿನಿಮಾ ರಂಗದಲ್ಲಿ ಅಥವಾ ಬೇರೆ ಕಲಾಕ್ಷೇತ್ರದಲ್ಲಿ ಆಸಕ್ತಿ ಉಳ್ಳವರಿಗೆ ಅಭಿವೃದ್ಧಿಯನ್ನು, ರಾಜಕೀಯದಲ್ಲಿ ಇರುವವರಿಗೆ ರಾಜಕೀಯ ಲಾಭಗಳನ್ನು ಕೂಡ ಶುಕ್ರಗ್ರಹನು ಅನುಗ್ರಹಿಸುತ್ತಾನೆ. ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಇರತಕ್ಕಂತಹ ಶನೈಶ್ಚರನ ಸಂಚಾರದಿಂದ ಪಾಪ ಕೆಲಸಗಳ ಪ್ರಜ್ಞೆ, ಆ ಪಾಪ ಕೆಲಸಗಳಿಂದ ಕಷ್ಟ ನಷ್ಟಗಳು ಕೂಡ ಸಂಭವಿಸುತ್ತದೆ. ಏಳುವರಿ ಶನಿ ಇರುವುದರಿಂದ ಕುಂಭರಾಶಿಯವರು ದೇವತಾ ಆರಾಧನೆ, ಶನಿ ಶಾಂತಿ, ದೇವರಿಗೆ ಎಳ್ಳಿನ ದೀಪಗಳನ್ನು ಹಚ್ಚುವುದರಿಂದ ಇರತಕ್ಕಂತಹ ಕಷ್ಟವೂ ಕೂಡ ದೂರವಾಗುತ್ತದೆ. ರಾಹುಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಧನವೃದ್ಧಿ, ಅದೇ ರೀತಿಯಾಗಿ ಷೇರು ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ತುಂಬ ವರ್ಷಗಳಿಂದ ಸಂತಾನ ಇಲ್ಲದವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ದೇವತಾ ಅನುಗ್ರಹದಿಂದ ಸಂತಾನ ಭಾಗ್ಯಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಯಾರು ಸಂತಾನ ಇಲ್ಲವೋ ಅವರು ಆದಷ್ಟು ಆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ ಭೇಟಿ ನೀಡುವುದು ಬಹಳ ಉತ್ತಮ. ಎಂಟನೆಯ ಮನೆಯಲ್ಲಿರ್ತಕ್ಕಂತಹ ಕೇತುವು ಅಪವಾದ, ಕ್ರೀಡೆಯಲ್ಲಿ ಸಾಹಸ ವೃತ್ತಿಯನ್ನು, ಆದರೂ ಆ ಕ್ರೀಡೆಯಲ್ಲಿ ಅಪಜಯಗಳನ್ನು ತೋರಿಸಿಕೊಡ್ತಾನೆ. ಕ್ರೀಡೆಯಲ್ಲಿ ಆಡುವಾಗ ಕೈ ಕಾಲಿಗೆ ಗಾಯಗಳನ್ನು ಕೂಡ ತೋರಿಸಿಕೊಡುವುದರಿಂದ ಅಂತಹ ಸಮಯದಲ್ಲಿ ಬಹಳ ಜಾಗ್ರತೆಯನ್ನು ವಹಿಸಿ. ಕುಂಭರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಉತ್ತಮವಾದ ದಿನಾಂಕವನ್ನು ವೀಕ್ಷಿಸೋಣ. ಒಂದು, ಒಂಬತ್ತು, ಹದಿನಾರು ಹಾಗೂ ಇಪ್ಪತ್ತೇಳನೇ ತಾರೀಕು ಶುಭಪ್ರದಗಳು. ಈ ದಿನಗಳಲ್ಲಿ ನಿಮ್ಮ ಕಾರ್ಯಗಳನ್ನು ಆರಂಭ ಮಾಡಿ ಶುಭ ಫಲಗಳನ್ನು ಹೊಂದಿಕೊಳ್ಳಿ. ಕುಂಭರಾಶಿಯವರಿಗೆ ಉತ್ತಮ ಫಲಗಳನ್ನು ಕೊಡತಕ್ಕಂತಹ ಬಣ್ಣ ಕಪ್ಪು ಬಣ್ಣ, ಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ಬಣ್ಣ ಅಂದರೆ ಎಲ್ಲ ಬಣ್ಣಗಳ ಮಿಶ್ರಣ ಹಾಗೂ ಬಿಳಿ ಬಣ್ಣವು ಉತ್ತಮಗಳು. ಕುಂಭರಾಶಿಯವರಿಗೆ ಏಳುವರಿಯ ಶನಿಯ ಕಾಲದಲ್ಲಿ ಸೂಚಿತವಾಗಿರ್ತಕ್ಕಂತಹ ಎಲ್ಲ ವಿಧವಾದ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ಸುಖವನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಕೃಷ್ಣಾರ್ಪಣಮಸ್ತು.